ತುಪ್ಪ ತಂದಿನಿ, ಮೀನಾ ತಂದಿನಿ, ಚಿಕನ್ ತಂದಿನಿ, ಪನ್ನೀರ್ ತಂದಿನಿ, ಪರೋಟ ರೆಡಿ ಐತಿ. ಇವತ್ತೆಲ್ಲ ಅಡಿಗೆ ಎಲ್ಲ ಸುದ್ದ ಐತಿ, ಶಿಸ್ತು ರೆಡಿ ಆಗೈತಿ. ಗಿರಾಕಿ ಬಂದ ನನಗೆಲ್ಲ ಚಲೋ ಆದ್ರ ಚಲೋ ಆಕತ್ತಪ್ಪ ತಂದೆ. ಈ ವ್ಯಾಪಾರಸ್ಥರ ಜೀವನ ಭಾಳ ಕಷ್ಟದೈತಿ. ದೊಡ್ಡ ದೊಡ್ಡ ಎಲ್ಲ ಹೋಟೆಲ್ ಖಾನಾವಳಿ ನಡ್ಸೋರ್ದು ಗೋಳ್ ಯಾರಿಗೆ ಹೇಳ್ಬೇಕು ನಾವು? ಗಿರಾಕಿ ಬಂದಂಗ ಅದು ಮೆಟ್ಟಿ ಮ್ಯಾಗ ಕುಂಡ್ರುನು.
ಹೊಟ್ಟರ ಹಸ್ತತಿ, ಕಿಶದ ರೊಕ್ಕರ ಇಲ್ಲ. ಏನ್ ಮಾಡ್ಬೇಕು? ಮಧ್ಯಾಹ್ನದ ವ್ಯವಸ್ಥಾ ಗೊತ್ತಾಗಲ್ದಡಿ. ನಮ್ ದೋಸ್ತ ಬೆಟ್ಟಕ್ಕೆ ನಿಂದಿದ್ದ ಮಧ್ಯಾಹ್ನ. ಮಧ್ಯಾಹ್ನ ಆಗೈತಿ ಟೈಮ್, ಹೆಚ್ಚು ಕಮ್ಮಿ ಇನ್ನೊಂದ್ ಅರ್ಧ ತಾಸ. ನೋಡು ತಡಿ, ಅವ್ನ್ ಫೋನರ್ ಹಚ್ಚುನು, ಸಿಗ್ತಾನೋ ಇಲ್ಲೋ. ಅವನು ಕ್ಯಾಟ್ ಲಪಂಗ ನನ್ನ ಮಗ ಅದನವ. ಸಿಕ್ಕನಂದ್ರ ಮಧ್ಯಾಹ್ನದ ವ್ಯವಸ್ಥೆ ಮಾಡಿ ಅವಂಗ ಟೊಪ್ಪಿಗೆ ಹಾಕಿದ್ರಾತ. ಫೋನರ್ ಹಚ್ಚುನ್ ತಡಿ, ಅವ್ನ್ ಎಲ್ಲಿದ ನೋಡೋಣ. ಅಲ್ಲ, ಅವನು ರಿಂಗ ಆಗಲ್ದಲ್ಲಿ ಯಾವ ಮೂಲೆಕ ಅಡಿಗೆ ಕುಂತ ನೋಡ್ಬೇಕ. ಹಾ, ರಿಂಗ್ ಆತ. ಹಾ, ಹಲೋ ದೋಸ್ತ, ಎಲ್ಲಿದಿ? ಮತ್ತ ಒಟ್ಟ ನಮ್ದು ಬಜೆಟ್ ನಿನ್ನೆ ಹತ್ತಾಗಿದ್ದಾಗ ಅಡ್ಡಾಡಿ ಖಾಲಿ ಆಗೈತೆ. ಒಟ್ಟ ಮಧ್ಯಾಹ್ನದ ಏನ್ರ ಪಾರ್ಟಿ ವ್ಯವಸ್ಥೆ ಏನ್ರ ಮಾಡ್ತೇನ? ಹೆಂಗ್ ಮಾಡ್ತೇ? ಬರ್ಲಿ ಆ ಕಡೆನ? ಹಾ, ಬರ್ತೀನಿ ನಡಿ. ಹಂಗಂದ್ರ ಬಂದ ಬರ್ತೀನಿ ಈಗ ಸದ್ಯ. ಇಬ್ರು ಕೂಡ ಹೋಗೋಣ. ನಡಿ.
ವೀರ್ಯ ಬರ್ತೀನಿ ಅಂತ ಹೇಳಿದ್ದ, ಬಂದೇ ಇಲ್ಲ ಇನ್ನಾದ್ರು. ಹೊಟ್ಟೆ ಹಸ್ತತಿ ಹೊಟ್ಟೆ ಹಸ್ತತಿ ಅಂತಾನ, ನನಗೂ ಹೊಟ್ಟೆ ಹಸ್ತತಿ. ಹೋಟೆಲ್ ಮಾತ್ರ ನಂಬರ್ 1 ಐತಿ, ಅಡಿಗೆ ಮಾತ್ರ ಭಾರಿ ಆಗಿರ್ತೈತಿ. ಏನ್ ಮಾಡ್ಬೇಕು, ಕಿಶೆದಾಗ ಒಂದ್ 10 ರೂಪಾಯಿ ಇಲ್ಲ. ನೋಡೋನು, ವಿಚಾರ ಮಾಡೋನು. ಬಂದ್ರೆ ಬರ್ಲಿ, ದೇವ್ರ ಹೆಂಗ್ ಊಟಿಸ್ತಾನ ನೋಡೋನು. ಹೊಟ್ಟೆ ಹಸ್ತತಿ, ಊಟ ಮಾಡ್ಕೊಂಡು ಹೆಂಗಾರ ಮಾಡಿ ಇವತ್ತು ಊಟ ಮಾಡಬೇಕು. ಇವತ್ತು ಊಟ ಮಾಡಿ ಮುಗಿಸ್ಬಿಡ್ನು ಅಂತ.
ಫೋನ್ ಹಚ್ಚಿದ್ದೆ, ಬರ್ತೀನಿ ಅಂದಿದ್ದ ಮಗ. ಲಪಂಗ ನನ್ ಮಗ ಎಲ್ಲಿ ಅದನ ಕಾಣವಲ್ಲ. ಊಟದ ಟೈಮ್ ಆತ, ಸಿಗ್ತಾನೋ ಇಲ್ಲ. ಹೊಟ್ಟೆ ಹಸ್ತತ್ ಅಂತ ಹೇಳಿ ನೀವು ಹೊಟ್ಟೆನ ಸಿಕ್ಕಾಪಟ್ಟೆ ಹಸ್ತತ್ ನಮ್ದು. ಸಿಗ್ತಾನ? ಏ ದೋಸ್ತ, ದೋಸ್ತ, ಏನ್ ಹೋಮರ್, ಎಲ್ಲಿ ಹುಡ್ಕೋದಿನ, ಎಲ್ಲಿ ಎಷ್ಟ್ ಫೋನ್ ಹಚ್ಚದ?
ಬಂದ್ಯಾ? ಬಾ ಬಾ.
ಹಾ,
ರೊಕ್ಕ ಪಕ್ಕ ತಂದಿಯೇ ಇಲ್ಲ? ಮತ್ತೆ ಊಟ ಊಟ ಅಂತಿ ರೊಕ್ಕ.
ಮತ್ ನಾ ಹಾಕಿದ್ರೆ ನಿನ್ಗೆ ಯಾಕೆ ಫೋನ್ ಮಾಡ್ತಿದ್ನಪ್ಪ ದೋಸ್ತ? ನೀನು ಆಕಾಶಕ್ಕೆ ಏನೇ ಹಾಕಪ್ಪ.
ನನ್ನ ಕಡೆ ಅಂಕೂ ರೊಕ್ಕ ಇಲ್ಲ, ರೊಕ್ಕ ಇಲ್ಲ ಅಂತ ಹೆಂಗಾರ ಪ್ಲಾನ್ ಮಾಡೋನು, ಬಂದೋಬಸ್ತ್ ಮಾಡೋನು.
ಮತ್ ಹೆಂಗ ಈಗ ಮುಂದಿನ ಬಾಳೆ?
ಊಟ ಅಂಕರು ಮಾಡೇ ಹೋಗೋದು.
ಹೌದಾ?
ನೀ ಏನ್ ಟೆನ್ಷನ್ ತೊಗೊಳಕ್ ಹೋಗ್ಬೇಡ. ಅದಕ್ಕೆ ಏನ್ರ ಒಂದು ಪ್ಲಾನ್ ಮಾಡೋಣ ಅಂತ ವಿಚಾರ ಮಾಡೋನು. ನೀವು ಒಂದ್ ಎರಡ್ ಸಲ ಈ ಕಡೆ ಈ ಕಡೆ ಅಡ್ಯಾಡ, ನಿನ್ ತಲೆಯಾಗ ಏನ್ ವಿಚಾರ ಬರ್ತೈತ್ ನೋಡು. ನಾನು ಅಡ್ಯಾಡ್ತೀನಿ, ನಿನ್ ತಲೆ ನನ್ನ ತಲೆಯಾಗ ಏನ್ ಬರೋ ವಿಚಾರ ನೋಡ್ತೀನಿ. ನೋಡಿ, ಯಾವ್ದಕ್ಕ ಒಂದ್ ಪ್ಲಾನ್ ಮಾಡೋದು.
ಪ್ಲಾನ್ ಮಾಡೋಣ, ಬೇಕಾದಲ್ಲ ಅದ.
ಬೇಕಾದಾಗಲಿ ಇವತ್ತು ಊಟ ಅಂಕರು ಮಾಡೋದ ಇವತ್ತು.
ಮಾಡೋದ 6 3 ಆಗ್ಲಿ, 3 6 ಆಗ್ಲಿ, ಮಾಡೋದ.
ಹಾ, ಮಾಡೋದು ಮಾಡೋದ ಮಾಡೋದ. ಮತ್ ಏನ್ ಮಾಡ್ಬೇಕು?
ಅಡ್ಡಾಡ್ ಅಡ್ಡಾಡ್ ನೀವ್ ಹೇಳ್ದಂಗ ಒಂದೆರಡು ಹೆಜ್ಜೆ ಅಡ್ಡಾಡ್ ಗೊತ್ತಾಗತ್ತೆ.
ಊಟ ಅಂಕರು ಮಾಡೋನು. ರೊಕ್ಕ ಮಾತ್ರ ನನ್ನ ಕಡೆ ಇಲ್ಲ ಅಂತ ನಿನ್ ಕಡೆ ಅಂತಿ. ಒಟ್ಟ ಹೆಂಗಾರ ಮಾಡಿ ಇವತ್ತು ಊಟ ಮಾಡೋನು.
ರೊಕ್ಕ ಇಲ್ಲ ಮರೆ, ಮತ್ತೆ ಹಿಡಿದು ಗಿಡದಾರ. ಮತ್ತೆ ಊಟ ರುಚಿ ಮಸ್ತ್ ಐತಂತಾರ, ಹೋಟೆಲ್ ಚಲೋ ಐತಂತಾರ.
ಹಾ,
ಮತ್ತೆ ಹಿಡಿದು ಏನ್ರ ಮಾಡಿ ಗಿಡ ರೊಕ್ಕ ಇಲ್ಲ ಮತ್ತೆ ನನ್ನ.
ಹೋಟೆಲ್ ಮಾತ್ರ ನಂಬರ್ 1 ಐತಿ, ಅಡಿಗೆನೂ ಭಾರಿ ಟೇಸ್ಟ್ ಇರ್ತೈತಿ. ಇಲ್ಲಿ ಊಟ ಮಾಡಬೇಕನ್ನೋ ಹಠ ಭಾಳ ಐತಿ ನನಗೆ. ರೊಕ್ಕ ಇರ್ಲಿಕ್ಕಂದ್ರೆ ಹೆಂಗ ಊಟ ಮಾಡೋನು?
ಅಲ್ಲ, ಮತ್ತೆ ಹಿಡಿದು ಗಿಡದಾರ ಮತ್ತೆ.
ವಾಸನಿ ನೋಡಿದ, ವಾಸನಿ ಅಲ್ಲಿಂದ ಇಲ್ಲಿ ಮಠ ವಾಸನಿ ಮಸ್ತ್ ಮಸ್ತ್ ಬರತ್ತೆ ವಾಸನಿ.
ಹೌದಲ್ಲೋ?
ಮತ್ ಊಟ ಮಾಡೋನು, ಊಟ ಮಾಡ್ಕೊಂಡು ಹೋಗೋನು.
ಮತ್ ರೊಕ್ಕ ಇಲ್ಲ, ಹಿಡಿದು ವಾದ್ಗಿದ್ದಾರ ಮತ್ತೆ.
ದೇವ್ರ ಹೆಂಗ್ ದಾರಿ ತೋರಿಸ್ತಾನ ನೋಡೋಣ ಬಾ. ಪ್ಲಾನ್ ಅಂಕರು ಮಾಡೀವಿ, ಏನ್ ಪ್ಲಾನ್ ಸಕ್ಸಸ್ ಆಕೈತಿ ಫೇಲ್ ಆಕೈತಿ ಗೊತ್ತಿಲ್ಲ.
ನೋಡ್ ಮತ್.
ಊಟ ಅಂಕರು ಮಾಡಿ ಹೋಗೋಣ ಬಾ.
ನೋಡ್ ಮತ್ತೆ.
ನೀ ಬಂದ್ರ ಬಾ, ಊಟ ಮಾಡೋಣ ಬಾ.
ನೋಡ್ ನೋಡ್ ನಡಿ. ರೈಟ್.
ಊಟ ಗಿಟ ಮಾಡ್ಕೊಂಡು ಏನೋ ಒಂದ್ ಪ್ಲಾನ್ ಮಾಡಾಕತ್ತೀನಿ. ಮತ್ ಪ್ಲಾನ್ ಮಾಡ್ಕೊಂಡು ಊಟ ಮಾಡ್ಕೊಂಡು ಫುಲ್ ಆಗಿ.
Yes sir, yes sir.
ಹಾ, ಮೊದಲು ಹೊಟ್ಟೆ ಊಟ ಮಾಡ್ಕೊಂಡು ಊಟ ಮಾಡ
ಊಟ ಮಾಡಿಬಿಡೋಣ ಈಗ.
ಊಟ ಮಾಡಬೇಕು. ದೇವ್ರ
Yes sir. ಊಟ.
ಪನೀರ್, ಮೀನ, ಚಿಕನ್, ಮಟನ್ ಭಾರಿ ಇರ್ತೈತಿ ಇಲ್ಲಿ. ಮಸ್ತ್ ನಂಬರ್ 1 ಇರ್ತೈತಿ ಊಟ.
ಊಟ
ಊಟ ಮಾಡ್ಕೊಂಡ ಫುಲ್ ಆಗೋದು.
ಟೇಸ್ಟ್ ಮಸ್ತ್ ಐತಂತ ಹೋಟೆಲ್.
ಹಾ, ಭಾರಿ ಟೇಸ್ಟ್.
ಹೋಟೆಲ್ ಊಟ ನಂಬರ್ 1 ಇದೆ.
ವಾಸನಿ ಬಂದಾಗ 4 4 5 ಪೀಸ್ ವಾಸನಿ ಹೋಗುದಿಲ್ಲ, ಅಷ್ಟು ಟೇಸ್ಟ್ ಇರ್ತೈತಿ. ರೊಕ್ಕ ಮಾತ್ರ ಇಲ್ಲ. ಹೆಂಗ ಮಾಡಿ ಮಾಲಕ ಏನ್ರ ಹೇಳಿ ಊಟ ಮಾಡ್ಕೊಂಡು ಹೋಗೋದು.
Yes sir, okay.
Hotel ಮಾತ್ರ ನಂಬರ್ 1 ಐತಿ.
ಹೌದು, ರುಚಿ ಭಾರಿ ಐತಂತೆ.
ರುಚಿ ಭಾರಿ ಐತಿ. ರುಚಿ ಅನ್ನಕೇನು, ಒಂದ್ಸಲ ಊಟ ಮಾಡಿದೆ ಅಂದ್ರ 3 ದಿವಸ ಕೈ ವಾಸನೆ ಹೋಗುದಿಲ್ಲ.
ಹಂಗ?
ಅಷ್ಟೈತಿ, ಹಂಗಾರ ಮಾಡ. ಫಸ್ಟ್ ಕ್ಲಾಸ್ ಊಟ ಮಾಡೋದು.
ನಮ್ ದೋಸ್ತ ಹೇಳಿದ್ರು ಹೋಟೆಲ್ ಬಾರಿ ಚಲೋ ಐತೆ ಆ ರೋಡ್ನ್ಯಾಗ ಅಂತ ಹೇಳಿ.
ಹಾ.
ಇದೇ ಹೋಟೆಲ್ ಅದ ಹಂಗಂದ್ರ?
ಇದೇ ಹೋಟೆಲ ಮತ್ತೆ.
ಮಸ್ತ್ ವ್ಯವಸ್ಥೆ ಮಾಡಿಬಿಡು ಹಂಗಂದ್ರ.
ಊಟ ಮಾಡೋಣ, ಅವ್ರ ಮಾಲಕರಿಗೆ ಹೇಳೋಣ, ಕಡೆ ಬಿಟ್ರೆ ಕೈ ಕರೆದ ಊಟ ಹೊಟ್ಟೆ ಊಟ ಮಾಡೋಣ.
ಮುಂದಿನ ದಾರಿ ಹಂಗ ಊಟ ಮಾಡಿಂದ?
ನಾ ಏನಾರ ಬಂದೋಬಸ್ತ್ ಮಾಡ್ತೀನಿ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ.
ಹೌದಾ? ಪರಮಾತ್ಮ ಅದಾನ ಮ್ಯಾಗ.
ಮೊದಲ ಊಟ ಮಾಡೋಣ, ಆಮೇಲೆ ಮುಂದಿನ ವಿಚಾರ ಮಾಡೋಣ.
ಪರಮಾತ್ಮ ಅದಾನ ಮುಂದೆ.
ಹಾ.
ಮಾಡೋಣ ಮಾಡೋಣ.
ಯಾರ ತಡಿಪ.
ಕರೀಲೆ ಹೊಟ್ಟೆ ಅಪ್ಪ.
ಈಗ ಮಾಲಕ್ ಬರ್ತಾನ. ಮಾಲಕನ ಅವನ, ಸರ್ವರ್ ಅವನ.
ಯಜಮಾನ್ರ, ಹಾ, ಏನ್ ಬೇಕ್ರಿ?
ಏನಾದ್ರಪ್ಪ ಊಟಕ್ಕೆ?
Paneer, fish, egg, chicken, mutton, pulao, parotta, ಏನ್ ಬೇಕು ನಿಮ್ಗೆ? ಮೊದ್ಲು ಆರ್ಡರ್ ಕೊಟ್ರೆ ಮಾಡಿಸ್ಕೊಡ್ತೀನಿ. ಏನ್ ಬೇಕು? ಇಷ್ಟಂತೂ ರೆಡಿ ಐತ್ರಿ.
ಮಾಲಕರ ನೀವೇ ಬಂದ್ ಕಾಣ್ತಾರಲ್ಲ, ನೋಡಿದ್ರೆ ಮಾರಿನ ನೋಡಿದ್ರೆ ಮಾಲಕರ ಕಾಣ್ತಾರೆ. ಮಾಲಕರ ನೀವು ಅಲ್ಲ, ಸರ್ವಂತ ಹೋಮ ಮನೆ ಮಾಡ್ತೀರಿ, ಮಾಲಕರ ನೀವೇ ಇಲ್ರಿ, ನಿಮ್ ಕೈಯಿಂದ ರುಚಿ ಭಾಳ ಟೇಸ್ಟ್ ಇರ್ತೈತಿ, ಮಸ್ತ್ ಇರ್ತೈತಿ ಊಟ.
ನಾನ. ಹೌದು. ಮಾಡ್ಬೇಕಲ್ರಿ. ಹೋಟೆಲ್ನಾಗ ಒಂದ್ ತಿಂದ್ ನೋಡ್ರಿ ನೀವು, ಎಲ್ಲ ಗೊತ್ತಾಗತ್ತೆ.
ಊಟ ಮಾಡ್ಬೇಕನ್ನೋ ಸಂಬಂಧ ಬಂದೀವಿ ನಾವು.
ಹೌದ್ರಾ?
ಏ ಮಾಡ್ರಿ, ಹೊಟ್ಟೆ ಮಾಡ್ರಿ, ನಿಮ್ ತೃಪ್ತಿ ಆದ್ರೆ ಸಾಕು. ನಮ್ಮ ಹೋಟೆಲ್ ಹೆಸರು ಎಲ್ಲಾ ಕಡೆ ಇದೆ.
ನಮ್ಮ ವೀರೇಶರೆಲ್ಲ ಅವ ಬಾಳ ನಿಮ್ ಕೈಯಲ್ಲಿ ಅಡಿಗೆ ಊಟ ಮಾಡ್ಬೇಕಂತ ಬಾಳ ಹಠ ಮಾಡಕತ್ತಾನ.
ಮಾತಾಡ್ಕೊಂಡ ಕೂಡೇ ಬಂದೀವ್ರಿ. ನಿಮ್ದು ಟೇಸ್ಟ್ ಸ್ಮೆಲ್ ಅಲ್ಲಿ ಮಟ್ಟ ಬಂದೈತಿ.
ಏ ಅಗ್ದಿ ಚಲೋ ಅದು ಬಂದಿದ್ದು ತುಂಬಾ.
ನಮ್ ಗೆಳೆಯ ಹೊಟ್ಟೆ ಬಾಳ ಹಸ್ತೈತೆ ಅನ್ಕಂದ್ರ ಬಾಳ ಮಸ್ತ್ ಕೈ ರುಚಿ ಚಲೋ ಹೋಟೆಲ್ ಅಂತ ಕರ್ಕೊಂಡ್ ಬಂದನ. ಅದ್ರ ತಕ್ಕಂಗ ಕೊಡ್ಬೇಕು ನೀವು ಊಟ ನಮ್ಗ.
ಕೊಡುನ್ರಿ.
ನೋಡ್ರಿ ಮತ್ತ.
ಏ ತಿಂದು ನೋಡಿ ಹೇಳ್ರಿ ನೀವು.
ಹೌದ್ರಾ?
2 ಲೀಟರ್ ನೀರಿನ ಬಾಟ್ಲಿ ತಗೋರಿ, 2 ಪ್ಲೇಟ್ ಅಂಡಾ ಕರಿ ಊಟ ತಗೋರಿ.
ಅವಶ್ಯ ಕೊಡ್ತೇನೆ. ಕೊಡ್ತೀನಿ ಕೊಡ್ತೀನಿ.
ತಗೊಬರ್ರಿ.
ಅಡಿಗೆ ಮಾತ್ರ ಸೂಪರ್ ಇರ್ತೈತಿ.
ಈಗ ದೊಡ್ಡದಾಗಿ ಆರ್ಡರ್ ಕೊಟ್ಟ ಎಲ್ಲ ಇದು ಮಾಡಿದಿ, ಮುಂದೆ ಹೆಂಗ ಪರಿಣಾಮ ಇದ್ರದ?
ಪರಿಣಾಮ ಏನಕ್ಕೆ ಟೆನ್ಷನ್ ತಗೊಳಕ್ ಹೋಗ್ಬೇಡ. ಮೊದ್ಲು ಊಟ ಅಂತ ಮಾಡೋಣ, ಮುಂದೆ ಏನ್ ಮಾಡ್ತಾರ ಮಾಡೋಣ ಅಂತ.
ಎಲ್ಲಾ ದೊಡ್ಡ ದೊಡ್ಡ ಹೈಫೈ ಆರ್ಡರ್ ಮಾಡಿದಿ, ಬರಾಕತ್ತು ಅಡಿಗೆ ತಗೊಂಡ್ ಬರಾಕತ್ರ ಮುಂದಿನ ವ್ಯವಸ್ಥೆ ಮತ್ತ ರುಬ್ಬುದೈತ್ರ ಮತ್ತ.
ನೋಡೋಣ ಅಂತ ರುಬ್ಬಿಸ್ಕೊಂತೀವೋ ಏನ್ ಹಂಗ ಊಟ ಮಾಡಿ ಹೋಗ್ತೀವೋ, ದೇವ್ರ ಹೆಂಗ್ ದಾರಿ ತೋರಿಸ್ತಾನ ನೋಡೋಣ ಅಂತ. ಈಗಂದ್ರೆ ಊಟ ಮಾಡಿ ಬಾ ಅಂತ ಹೇಳಿ ಅವ್ರಿಗೆ, ಬರ್ರಿ ಮಾಲಕ್ರೆ, 2 ಲೀಟರ್ ನೀರು ಹೇಳಿ ಎಷ್ಟೊತ್ತ ತಗೊಂಬಾ ಅಂತ ಹೇಳಿ.
ಬಂದೂರಿ ಬಂದು.
ಬಂದ್ರೆ ಮಾಲಕರು ಇವ್ರ, ಸರ್ವರು ಇವ್ರ,
ಹಾ ತಗೋರಿ.
ಏ ಒಳ್ಳೆ ಮನುಷ್ಯ, ಒಳ್ಳೆ ಮನುಷ್ಯರು.
ಚಾರ್ಜ್ ಭಾರಿ ಐತೆ ಮತ್ತ.
ನೀವು ತಣ್ಣಗ ಆಗಿದ್ರೆ ಸಾಕು.
ಹೌದ್ರಾ?
ತಣ್ಣನ ನೀರ ತಂದಿನ್ರಿ.
ಎರಡು ಅಂಡ ಕರಿ ತಗೋರಿ.
ಈಗ ಎಲ್ಲಾ ರೆಡಿ ಐತ್ರಿ ಅಡಿಗೆ, ತೊಗೊಂಡ್ ಬರಾಕತ್ತೀನಿ. ನೀರ್ ಕುಡಿ.
ಎರಡ್ ಅಂಡ ಕರಿ ತೋರಿ.
ಯಾವ ಬೇಕಾದಂಗ.
ನೋಡ, ನೀರ್ ಕುಡ್ದ ನೀರ್ ತಣ್ಣಗಾಗಿರು, ರೊಕ್ಕ ಮಾತ್ರ ನನ್ ಕಡೆ ಇಲ್ಲ. ನೀ ಏನ್ ದಾರಿ ತೋರಿಸ್ತಿ ತೋರಿಸು, ನನಗೇನು ಗೊತ್ತಿಲ್ಲ. ಮೊದ್ಲು ಊಟ ಮಾಡ್ಸು, ಹೊಟ್ಟೆ ಊಟ ಮಾಡ್ಸು, ಮುಂದ್ ನೋಡುವಂತ.
ಏನಾಗತ್ ನೋಡೋಣ.
ನೋಡು ನೋಡು.
ಅಲ್ಲಿ ನೋಡೋ ಮರೆ ಹೆಚ್ಚು ಕಮ್ಮಿ ಆಗೈತೆ.
ಏನ್ ಹೆಚ್ಚು ಕಮ್ಮಿ ಆಗಲ್ಲ, ಸುಮ್ ಊಟ ಮಾಡ.
ಯಾಕೆ?
ಸುಮ್ ಊಟ ಮಾಡ. ಈಗಂತರ ವಿಚಾರ ಮಾಡೋಣ ಅಂತ. ಮೊದ್ಲ ವಿಚಾರ ಮಾಡೋಣ. ಹಾ, ಮೆಣಸಿನ್ಕಾಯಿ,
ತೋರಿ. ಎಲ್ಲ ಐತ್ರಿ.
ಉಳ್ಳಾಗಡ್ಡಿ,
ಉಳ್ಳಾಗಡ್ಡಿ.
ಎಲ್ಲ ಐತಿ.
ಹಾ ಬರ್ರಿ ಸರ್, ಅಂಡ ಕರಿ ತಗೊಂಬರ್ರಿ.
ಬನ್ರಿ, ತೊಗೊಂಬರ್ತೇನ್ರಿ.
ಅಂಡಾ ಕರಿ ತೊಗೊಂಬರ್ರಿ.
ಎಲ್ಲ ಹಾಕ್ಯಾರ ಊಟದ್ದು. ಈಗ ಬಿಲ್ ಒಂದೇ ಸಮಸ್ಯೆ ಐತಿ.
ಮತ್ ಬಿಲ್ ಅದ್ರ ತಕ್ಕ ಇರುದಲ್ಲ ಅದು.
ದೇವ್ರ ಹೆಂಗ ಮಾಡ್ತಾನ ನೋಡೋಣಂತ ಊಟ ಮಾಡ, ಆಮ್ಯಾಗ ವಿಚಾರ ಮಾಡು.
ಆಮೇಲೆ ವಿಚಾರ ಮಾಡೋಣ. ಮೈ ಗಟ್ಟಿ ಇದ್ಬೇಕಾರೆ ಇದು ಪರಿಸರ ವರ್ಷ ಕಡಿಕ್ ಏನಾಗತ್ ನೋಡೋಣ.
ನೋಡು.
ಬರ್ರಿ ಸರ್, ಸ್ವಲ್ಪ ಅವನ.
ಏ, ಬರ್ರಿ, ಒಳ್ಳೆ ಮನುಷ್ಯ.
ಆರಾಮ್ ತಿನ್ರಿ, ಗಡ್ಬಡಿ ಮಾಡ್ಬೇಡ್ರಿ.
ಹಾ.
ಎಲ್ಲ ಫ್ರೆಶ್ ಫ್ರೆಶ್ ನಮ್ಮ ಹೋಟೆಲ್ನಾಗ.
ಹೌದ್ರಾ?
ಹೌದ್ರಿ. ಬನ್ರಿ, ಮತ್ತೇನಿದ್ರೆ ಕರೀರಿ, ಬರ್ತೀನಿ.
ಅದ
ಇರೋಣ, ಇದು ಗಮ್ ಮಾಡಲ್ಲ ಅಡಿಗೆ.
ಅಡಿಗೆ ಮಾತ್ರ ಭಾಳ ಸೂಪರ್ ಆಗತ್ತೆ ದೋಸ್ತ.
ಹೌದಾ?
ರೊಕ್ಕ ಮಾತ್ರ ಇಲ್ಲ.
ಮುಂದೆ ಮುಂದೆ ಹೆಂಗ ಪರಿಸ್ಥಿತಿ?
ಇಲ್ಲ, ನನ್ನ ಕಡೆನೂ ಇಲ್ಲ ರೊಕ್ಕ. ಊಟ ಮಾಡೋನು, ದೇವ್ರ ಏನ್ ದಾರಿ ತೋರಿಸ್ತಾನ ತೋರಿಸ್ತಾನ.
ತೋರಿಸ್ತಾನ.
ಹಾ.
ಇದೇ ನಮಗ ಹೊಸದ ಇದು.
ಅದ.
ಅದನ.
ರೊಕ್ಕ ಕೊಟ್ರೆ ಇದ ಕೆಲಸ.
ರೊಟ್ಟಿ ತಗೋ.
ಹಾ, ತಗೋರಿ, ಬಂದ ಬಿಟ್ಟು ನೋಡ್ರಿ.
ಬಂದ್ರೆ ಮಾಲಕರು ಇವ್ರ, ಎಲ್ಲ ಇವ್ರ ನೋಡಪ್ಪ.
ಎಲ್ಲ ಫ್ರೆಶ್.
ಡ್ರೈವರಿಗೆ
ತಿಂದು ತೃಪ್ತಿ ಆದ್ರೆ ಸಾಕು.
ಡ್ರೈವರಿಗೆ ಚಾಲಕ ಕಮ್ ಮಾಲಕರು ಇದ್ದಂಗ ಇವ್ರು.
ಹೌದಲ್ಲ? ಹಾ, ಭಾರಿ ಅದಾರ ಇವ್ರು ಮಾಲಕರು, ಮಸ್ತ್ ಅದಾರ.
ಬೆಸ್ಟ್ ಅದ್ರ, ಒಳ್ಳೆ ಮನುಷ್ಯ.
ಊಟ ಮಾಡಿಂದ ಹೇಳ್ತೀರಿ.
ಊಟ ಮಾಡಿಂದ ಹೇಳ್ತೀವಿ.
ಈಗ ಮೊದ್ಲು ಹೊಟ್ಟೆ ಹಸೈತಿ.
ತುಂಬಾ ಉಂಡ್ರಿ, ಆರಾಮ್ ಉಂಡ್ರಿ.
ಆಯ್ತಾಯ್ತು.
ಆಯ್ತಾಯ್ತು. ಊಟ ಹಿಂದ್ ನೋಡುವಲ್ಲಿ, ಮುಂದ್ ನೋಡುವಲ್ಲಿ, ನೀನು ತಿನ್ನಾಕತ್ತಿ, ನಮಗೂ ತಿನ್ಸಾಕತ್ತಿ. ಅಂಡ ಕರಿನ ಅಂತಿ, ರೊಟ್ಟಿನ ಅಂತಿ. ಹಾ, ಹೆಂಗಿದೆ?
ನೀ ತಲೆ ಕೆಲ್ಸ ಹೋಗ್ಬೇಡ, ಸುಮ್ಮ ಊಟ ಮಾಡಿ. ಮುಂದೆ ಏನಾಗತ್ತ ಆಕತ್ ನಮಗಂತ. ಮೊದ್ಲು ಊಟ ಮಾಡು.
ನೋಡು ಮತ್ತೆ.
ನಾ ಎಲ್ಲ ಪ್ಲಾನ್ ಮಾಡೀನಿ.
ಪ್ಲಾನ್ ಏನ್ ಮಾಡ್ತಿ ರುಬ್ಬಾಕ್ ಹಚ್ಚಿದ್ರೆ?
ಇಲ್ಲ, ಊಟ ಮಾಡಿ.
ಹಾ, ಸಟ್ಲ್ ಬಿಟ್ಟು ಹೊಡ್ಯಾಕತ್ತಿ ಹಂಗ ರೊಟ್ಟಿ ಅದನ್ನ ಇದನ್ನ ಹಂಗ ತರ್ಸಕ್ ಹತ್ತಿ.
ಇನ್ನ ಎರಡು ಪಾರ್ಸಲ್ ಹೇಳ್ತೀನಿ ಅವ್ರಿಗೆ. ಮನೆಗೆ ಹೋಗ್ತೀನಿ ಪಾರ್ಸಲ್.
ಅಲ್ಲೋಪ, ಇದ್ರದ ರೊಕ್ಕದ ವಿಚಾರ ಮಾಡಕತ್ತೀನಿ, ಪಾರ್ಸಲ್ ವಿಚಾರ ಮಾಡಕತ್ತೀನಿ.
ಪಾರ್ಸಲ್ ಪಾರ್ಸಲ್ ತಗೊಂಡು ಇನ್ನ ಎರಡು ಪಾರ್ಸಲ್ ಕೊಡ್ರಿ.
ಏ ಏ.
ಹಾ, ಬನ್ರಿ.
ಎರಡು ಅಂಡ ಕರಿ ಪಾರ್ಸಲ್.
ಆಯ್ತ್ರಿ ಮಾಲಕರು, ಬನ್ರಿ.
ಅಲ್ಲೋಪ, ಇದ್ರದ ವಿಚಾರ ಮಾಡಕತ್ತೀನಿ ನಾ ಊಟದ್ದು, ಈ ಪಾರ್ಸಲ್ ಹೇಳಕತ್ತೀರ.
ತಲೆ ಕೆಡ್ಸ್ಕೊಬೇಡ, ಊಟ ಮಾಡಿ.
ಹಾ.
ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ.
ಏನೋ ರುಬ್ಬು ರುಬ್ಬು ಆಟ ಐತೆ ನೋಡಿದ್ ಮತ್ತೆ.
ರುಬ್ಬದಾದ್ರ ಇಬ್ರು ಕೂಡ ರುಬ್ಸುನಂತ, ಕೊಡೋದಾಗ ಬಿಲ್ ಕೊಟ್ಟು ಇಬ್ರು ಕೂಡ ಹೋಗ್ರಂತ, ಬರ್ಸ್ಕೊಂಡಾಗ ಇಬ್ರು ಕೂಡ ಬರ್ಸ್ಕೊಂಡಂತ.
ಮತ್ತೆ ಎಲ್ಲದಕ್ಕೂ ರೆಡಿ ಆಗ್ಬಿಡುದು ಈಗ.
ಹಾ, ಊಟ ಮಾಡಿ ಸುಮ್.
ಹೌದಾ?
ಪಾರ್ಸಲ್ ಹೇಳ್ತೆ, ಪಾರ್ಸಲ್ ಬರೋ ಒಂದು ಮಾಲಕರ ತಗೊಂಬರ್ರಿ. ಅವ್ರ ಅಂಡ ಕರಿ ಪಾರ್ಸಲ್ ಅಂತ ಹೇಳ್ತೀವಲ್ಲ, ಪಾರ್ಸಲ್ ತಗೋ ಬರ್ರಿ.
ಪಾರ್ಸಲ್ ತೋರಿ. ಬಿಲ್ ಅಂತೂ 2400 ರೂಪಾಯಿ ಆಗೈತ್ರಿ.
2400 ಆಗೈತ್ರಿ.
ಹಾ, 2400. ಹೊಟ್ಟೆ ತುಂಬಾ ತಿಂದ್ರಿ ಇಲ್ಲ?
ತಿಂಡಿ ಊಟ ಮಾತ್ರ ಮಸ್ತ್ ಆಗೈತ್ರಿ.
ತೃಪ್ತಿ ಆಗೈತಿಲ್ಲ? ಬಿಲ್ ಕೊಟ್ಬಿಡ್ರಿ.
ಬಿಲ್ ಕೊಟ್ಟು ಮಾಡ್ತೀವಿ.
ಪಾರ್ಸಲ್ ತಗೋರಿ, ಬಿಲ್ ಕೊಡ್ತೀರಲ್ಲ?
ಬಿಲ್ ನೀವು ಹೋಗಿ ಬರ್ರಿ, 10 ನಿಮಿಷ.
ಆಯ್ತು, ಜಲ್ದಿ ಬರ್ರಿ.
10 ನಿಮಿಷ ಹೋಗಿ ಬರ್ರಿ, ಮಾತಾಡ್ಕೊಂಡು ಕೊಡ್ತೀವಿ ಅಂತ.
ಏನು ದನ ತಿಂದ್ರು
ಬಿಲ್ ಬಂತು ಹೆಂಗ್?
ಏನೋ ಮತ್ತೆ ರುಬ್ಬುದು ಹೆಂಗ್ ಒಳಗೆ ಹೋಗಿತ್ತು.
ಪಾರ್ಸಲ್ ಕೊಡ್ತಾರೋ ಏನ್ ಮಾಡ್ತಾರೋ
ಅಲ್ಲ, ನೀ ಹೆಂಗ್ ಹೇಳಿ, ನಿಂದು ವಿಚಾರ ಹೇಳ ಮೊದಲು.
ದನ ತಿನ್ನಂಗ್ ತಿಂದ್ರು.
ಮತ್ತೆ ಹೆಂಗ್ ಮಾಡುದು ಮರ ನಮ್
ಬಿಲ್ಲರ ಬಂತು ಸಿಕ್ಕಾಪಟ್ಟಿ, 2400 ಆತ.
2400 ಆತ. ಏನ್ ಮಾಡೋದಪ್ಪ?
ಆತ ಒಳಗೆ ಹೋಗಿ ರುಬ್ಬನಂತ ಚಟ್ನಿ ಗುಂಡು ಎಲ್ಲ ರುಬ್ಬಿ ಇದು ಮಣ್ಣಂತ ಮತ್ತೇನ್ ಮಾಡುದು?
ತಿಂದು ಹಂಗ ತಮಾಷೆ.
ಬಂಡಗಿನ ತಯಾಕತ್ತೀವಿ ಇಲ್ಲಿ.
ಗಟ್ಟಿ.
ಹಾ ಆತ.
ನಿಮ್ ಬಿಡಿ ಬಂದ್ರೆ ಎಲ್ಲಕ್ಕೂ ಗಟ್ಟಿ ಇರ್ಬೇಕಲ್ಲ ನಾವು.
ಆತ ಅಷ್ಟ ಮಾತ್.
ಅಲ್ಲಿ ಅದಾರಿ,
ತೋರಿಸ್ಬೋದು.
ಯಾಕ್ರಿ ಸಾಹೇಬ್ರ ಇವ್ರನ್ನ ಯಾಕ್ರಿ?
ಅವರು ಎಲ್ಲಾ ಹೋಟ್ಲಾಗು ಬರೀ ಚೀಟಿಂಗ್ ಮಾಡಕತ್ತಾರ, ತಿನ್ನೋದು ಬಿಲ್ ಕೊಡಲ್ದೆ ಹೋಗೋದು.
ಇವ್ರು ನಮ್ಮಲ್ಲಿ 2400 ರೂಪಾಯಿ ತಿಂದಾರಿ, ಹೊಟ್ಟೆ ತುಂಬಾ ತಿಂದಾರಿ.
ನಿಮ್ಮಲ್ಲಿ ಇನ್ನೂ ಕಡಿಮೆ, ಹೊರಗಡೆ ಇನ್ನೂ 20-20 ಸಾವಿರ ಗಂಟೆ ತಿಂದಾರ. ಬರೀ ಚೀಟಿಂಗ್ ಮಾಡೋದೇ ಇವ್ರದ್ದು ಕೆಲಸ.
ಸಾಹೇಬ್ರ ಹಿಡಿದು ಕೊಡ್ತೇನ್ರಿ. ನಮ್ಗ 2400 ರೂಪಾಯಿ ರೊಕ್ಕನೂ ಇಸ್ದು ಕೊಡ್ಬೇಕ್ರಿ ನೀವು.
ಆಯ್ತು, ಇಸ್ಕೊಡ್ತಾನಲ್ಲ.
10 ಬೋಣಿಗೆ ಗಿರಾಕಿನ ಅವ್ರ ಎಲ್ಲಾ ಐಟಮ್ ತರಿಸಿ ತರಿಸಿ ತಿಂದ್ ಬಿಟ್ಟಾರಿ ಈಗ.
ಹೌದಾ? ಮತ್ತೆ ಹಿಂಗ್ ಮಾಡಿದ ದಂಧೆ ಹಂಗ ಪಾಪ ನಿಮಗೆ ಒಟ್ಟು ನಮ್ಗೆ ಇವ್ರನ್ನೊಂದು ಹಿಡಿದು ಕೊಟ್ಬಿಡು ಸಾಕು.
ನೋಡಿ, ಪಾರ್ಸಲ್ ತಗೊಂಡ್ ಹೊಂಟಾರಿ. ಹಿಡಿದು ಕೊಡ್ತೇನ್ರಿ, ಪಾರ್ಸಲ್ ತಗೊಂಡ್ ಹೊಂಟಾರಿ.
ಓಕೆ. ಹೌದಾ? ಪಾರ್ಸಲ್ ಟೈಲ್ ಪಾರ್ಸಲ್ ಎಲ್ಲಿ ಐತೆ?
ಇವ್ರು ಇಬ್ರು ರೀ.
ಹೌದಾ?
ಅಲ್ಲಿ ಅದಾರ ನೋಡ್ರಿ ಸರ.
ಇವರು?
ಇವನು ಮಕ ಮುಚ್ಕೋತಾರ ನೋಡ್ರಿ.
ಹಾ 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 ಹಾ, ಇಲ್ಲಿ ಇಲ್ಲಿ ಬಿಡಂಗಿಲ್ಲ ಬಿಡಂಗಿಲ್ಲ ಬಿಡಂಗಿಲ್ಲ.
ಸಾಹೇಬ್ರ ಬಿಡ್ಬ್ಯಾಡ್ರಿ ಅವ್ರನ್ನ. ನಾವು ಒಳ್ಳೆಯವ್ರು ಅಂತ ಎಲ್ಲಾ ತಿನ್ನಿಸ್ಬಿಟ್ಟೇನ್ರಿ.
ಓಕೆ. ಹಾ ಹಾ ಹಾ, ಓಕೆ.
ಚಿಕ್ಕಂಗ ಆರ್ಡರ್ ಕೊಟ್ಟೇನ್ರಿ.
ಯಾಕ್ರಿ?
ಯಾಕಿಲ್ಲ, ಬರ್ರಿ ಇಲ್ಲಿ ಹೊರಗಡೆ, ಹೊರಗಡೆ ಬರ್ರಿ.
ಎಲ್ಲಿ? ಎದಕ್ಕ?
ಬರ್ರಿ, ಯಾಕೆ ಆಗತ್ತೆ?
ಯಾಕ್ರಿ ಸರ್?
ಸರಿ.
ಬಿಡ್ರಿ ಸರ್, ತಪ್ಪಾತ್ರಿ ಸರ್,
ಬಿಡ್ರಿ ಸರ್, ಬಿಡ್ರಿ ಸರ್,
ಬರ್ರಿ ಬರ್ರಿ ಬರ್ಲಿ ಬರ್ಲಿ ಬರ್ಲಿ.
ತಪ್ಪಾತ್ರಿ ಸರ್, ತಪ್ಪಾತ್ರಿ, ಬಿಡ್ರಿ ಬಿಡ್ರಿ, ತಪ್ಪಾತ್ರಿ ಸರ್, ತಪ್ಪಾತ್ರಿ.
ತಪ್ಪತ್ರಿ ಸರ್, ಬಿಡ್ರಿ ಸರ್. ತಗೋ ತಗೋ, ಚಿಕನ್ ಹೊಡಿ, ಅಂಡ ಕರಿ ಹೊಡಿ.
Parcel.
ಭಾರಿ ಟೈಮ್ ಬಂದು.
Super super bus super ಐತೆ.
ನಮ್ಮ ಟೈಮ್ ಬಂದ್ರು, ಚಲೋ time ಬಂದ್ರಿ.
Okay, thank you thank you.
ಆರಾಮ್ ಹೊಡ್ತುಂಬ ಊಟ ಮಾಡಿ.
ಆರಾಮ್ ಮಾಡ್ಕೊಂಡ್ ಈ ಕೋಲ್ ಹೋಗ್ಬಿಡೋದು.
ಅಲ್ಲ, ಇವನ ತಿಂದ ಹೋದ್ರು ಬರ್ಲಿಲ್ಲ, ಹಿಡ್ಕೊಂಡು ಹೋದ ಅವ ಸಾಹೇಬ, ಅವ ಆ ಕಡೆ ಹೋಗ್ಯಾನ. ಇಂಥ ಗಿರಾಕಿಗಳು ಬಂದ್ರ ವ್ಯಾಪಾರಸ್ಥರಿಗೆ ಎಷ್ಟು ತೊಂದ್ರಿ. ಚಲೋ ಚಲೋ ಸರ್ವಿಸ್ ಕೊಡ್ತೀವಿ, ಐಟಮ್ ಮಾಡಿ ಕೊಡ್ತೀವಿ, ಆರ್ಡರ್ ಕೊಡ್ತೀವಿ, ಎಲ್ಲಾ ಕೊಡ್ತೀವಿ. ತಿಂದ್ ಹೋದ್ರ ಮಾಲಕರ ಗತಿ ಏನು? ಹಿಂಗಾದ್ರ ಏನ್ ಜಗತ್ನಾಗ ಇಂಥ ಮಂದಿ ಇರಬಾರ್ದ್ರಿ ಪಾ. ಚಲೋ ಚಲೋ ಮಾಲಕರಿಗೆ, ಚಲೋ ಚಲೋ ಮಂದಿಗೆ ನಾವು ನಂಬಲಾರ್ದಂಗ ಆಗ್ಬಿಡ್ತ್ರಿ. ಏನ್ ಎಂತ ಗಂಟ್ ಬಿದ್ರು ಏನೋ, ಇಂಥವ್ ಹೊತ್ತೊಂಟು ಬರೀ ಇವಾಗ ಗಂಟ್ ಬೀಳಾಕತ್ತಾವ ಗಿರಾಕಿಗಳು.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಈ ವಿಡಿಯೋ ಮಾಡಿದ ಉದ್ದೇಶವೇನೆಂತಂದ್ರೆ, ಪ್ರಾಮಾಣಿಕವಾಗಿ ಎಲ್ಲಿ ಊಟ ಮಾಡ್ತೀವಿ ಅಲ್ಲಿ ನಾವು ಅದನ್ನ ದುಡ್ಡನ್ನು ಕೊಡ್ಬೇಕನ್ನೋ ಒಂದು ಉದ್ದೇಶದಿಂದ, ಹಾಗೂ ಅನ್ನ ಅನ್ನುವಂಥ ವಸ್ತು ನಮ್ಮ ಜೀವಕ್ಕೆ ಒಂದು ಆಧಾರ. ಎಲ್ಲೆಲ್ಲಿ ಅನ್ನ ತಿಂತೀವಿ ಅಲ್ಲಿ ನಮ್ಮಲ್ಲಿ ಏನಿದೆ ಅದ್ರ ಋಣ ಮುಟ್ಟಿಸ್ಬೇಕು. ಅದಕ್ಕಾಗಿ ದುಡ್ಡು ಕೊಟ್ಟು ಊಟ ಮಾಡ್ರಿ ಅನ್ನೋ ಒಂದು ಉದ್ದೇಶದಿಂದ ಈ ಕಾನ್ಸೆಪ್ಟ್ ಇಟ್ಕೊಂಡಿದ್ವಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ. ಧನ್ಯವಾದಗಳು.